ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಹೆಸರನ್ನು ಮಂಗಳೂರು ಜಿಲ್ಲೆ ಅಂತ ಇಡಬೇಕೆನ್ನುವಂಥ ಒಂದು ಅಭಿಯಾನ ನಡೀತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಎಲ್ಲೂ ಬೇರೆ ಪ್ರದೇಶಗಳಿಗೆ ಹೋದಾಗ ನೀವು ಎಲ್ಲಿಯವರು ಅಂತ ಕೇಳಿದ್ರೆ ನಾವು ಮಂಗಳೂರಿನವರು ಅಂತ ಹೇಳೋದು. ನಾವು ಸುಳ್ಯದವರು ಇರ್ಬೋದು, Belthangady ಇರ್ಬೋದು, ಮಂಗಳೂರು ಸಿಟಿಯವರು ಇರ್ಬೋದು, ಎಲ್ಲಿ ಅಂತ ಕೇಳಿದ್ರೆ ಮಂಗಳೂರು ಅಂತ ಹೇಳೋದು. ಇವತ್ತು ಬೆಂಗಳೂರು ಹೇಗೆ ಜಾಗತಿಕವಾಗಿ ಐಡೆಂಟಿಫಿಕೇಶನ್ ಆಗಿದೆ, ಅದೇ ರೀತಿ ಮಂಗಳೂರಿಗೂ ತನ್ನದೇ ಆಗಿರ್ತಕ್ಕಂಥ ಒಂದು ಹೆಸರು ಇಡೀ ದೇಶದಾದ್ಯಂತ ಇರ್ತಕ್ಕಂಥದ್ದು. ಸೊ ಇವತ್ತು ನಮ್ಮ ಸಂಸದರ ದಿಶಾ ಸಮಿತಿಯ ಈ ಸಭೆಯ ಒಂದು ನಿರ್ಣಯವನ್ನು, ಈ ಜಿಲ್ಲೆಯ ಹೆಸರನ್ನು ಮಂಗಳೂರು ಅಂತ ಮರುನಾಮಕರಣ ಮಾಡಬೇಕೆನ್ನುವಂಥ ನಿರ್ಣಯವನ್ನು ರಾಜ್ಯ ಸರ್ಕಾರಕ್ಕೆ ಈ ದಿಶಾ ಸಮಿತಿಯ MP ಸಾಹೇಬರ ನೇತೃತ್ವದ ಈ ಸಮಿತಿಯ ನಿರ್ಣಯವನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸಬೇಕು ಈ ನಿರ್ಣಯವನ್ನು ಎನ್ನುವಂಥದ್ದು ನಮ್ಮೆಲ್ಲ ಜನಪ್ರತಿನಿಧಿಗಳ ಒತ್ತಾಯ. ಎಲ್ಲ ಜನಪ್ರತಿನಿಧಿಗಳ ಪರವಾಗಿ, ಸಂಸದರ ಪರವಾಗಿ, ಸಂಸದರ ನೇತೃತ್ವದ ಈ ದಿಶಾ ಸಮಿತಿಯ ಪರವಾಗಿ ಇದನ್ನು ರಾಜ್ಯ ಸಮಿತಿಗೆ ಕಳಿಸಬೇಕೆನ್ನುವಂಥ ಒಂದು ಆಗ್ರಹವನ್ನು ಮಾಡ್ತೇನೆ.